ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳು ಅಂತ. ನಾನು ಗೋಕಾಕ್ ತಾಲೂಕಿನ ಕಳ್ಳೂರು ಅಂತ ಗ್ರಾಮಕ್ಕೆ ಬಂದಿದ್ದೇನೆ. ಕಳ್ಳೂರು ಗ್ರಾಮದ ರೈತರು ನಮ್ಮ ಎರೋನ್ ಕಂಪನಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿದ್ದಾರೆ. ಪ್ರೋನಿಟ್ ಆಗಿರ್ಬೋದು, ಪ್ರಾಸ್ ಆಗಿರ್ಬೋದು, ಅಲ್ಟೋನ್ ಆಗಿರ್ಬೋದು, ಅದೇ ರೀತಿ ಗೊಬ್ಬರಗಳನ್ನು ಬಳಕೆ ಮಾಡಿದ್ದಾರೆ. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನು ಅಂತ ಸರ್ ಬಾಯಿಂದ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ಆನಂದ್.
ಆನಂದ್ ರೀ. ಅಡ್ಡ ಹೆಸರು ರೀ? ಚವ್ಹಾಣ್. ಈ ನಮ್ಮ ಕಂಪ್ನಿವ ಎರೋನ್ ಕಂಪ್ನಿವ ನೀವು ಅರಿಶಿನಕ್ಕೆ ಯೂಸ್ ಮಾಡಿದ್ರಿ. ಏನು ಅನ್ಸೈತ್ರಿ ಸರ್? ಏನು ಸ್ವಲ್ಪ ಚೇಂಜ್ ಆಗೈತಿ ಹೇರಲ್ಲ?
ಇಳುವರಿ ಬರ್ತೈತಿ.
ಇಳುವರಿ ಬಂದೈತ್ರಿ. 1.5 ಎಕರೆಗೆ ಯೂಸ್ ಮಾಡಿದ್ರಿ. ಎಷ್ಟು ಬಿದ್ದೈತ್ರಿ?
ಒಟ್ಟು ಒಂದು 21 ಡಬ್ಬೆ.
21 ಡಬ್ಬೆ ಆಗೈತ್ರಿ 1 ಎಕರೆ ರೀ. ಹಾಂ, ಖರೆ ನಿಮಗೆ ಈಗ ಸದ್ಯದಾಗ ಈ ರೀತಿ ಯಾವಾಗ್ರ ಏನು ಹಿಂದೆ ತೆಗೆದಿದ್ರಲ್ಲ, ಈ ರೀತಿ ಬಿದ್ದಾವ್ರಿ?
ಈಗ ಸದ್ಯದಾಗ ಏನು ತೆಗೆದು.
ಸದ್ಯದಾಗ ಏನು ತೆಗೆದಿಲ್ಲ ರೀ. 21 ಡಬ್ಬೆ ಅಂದ್ರೂ ಇದು ಕಮ್ಮಿ ಅಂದ್ರೂ ನಿಮ್ಮ ಲೆಕ್ಕಲೇರಿ ಎಷ್ಟು ಬೀಳ್ಬೋದು ಇಳುವರಿ ರೀ?
ಮುಂದೆ
ಒಂದು 30 60 ಕ್ವಿಂಟಲ್ ಮಟ್ಟ ಆಗ್ಬೋದು ರೀ.
ಒಂದು 50 ದಾಟಿ ಹೋಕೈತಿ ನೋಡಿ.
50.
ಹಾಂ, ಸರಿ.
60 ಸನಿ ಸನಿ ಆಕತ್ರಿ. ಒಂದು ಡಬ್ಬಿಗೆ ಅಂದ್ರೆ 3 ಕ್ವಿಂಟಲ್ ಬರ್ತೈತ್ರಿ ನಮ್ಮ ಲೆಕ್ಕಲೆ ರೀ. ಒಂದು 30 60 ಕ್ವಿಂಟಲ್ ಅಂತೂ ಆಕತ್ರಿ. ಎಕರೆಗೆ 40 ಅಂತೂ ಬಿದ್ದಂಗ ಆತ್ರಿ ನಿಮ್ಮ ಲೆಕ್ಕಲೆ.
30 ಮ್ಯಾಲ್.
30 35 ಬಿದ್ದಂಗ ಆಕತ್ರಿ. ಚಲೋ ಅನ್ಸೈತ್ರಿ ಒಟ್ಟ ರೀ. ನೀವು ಕಬ್ಬಿಗೆ ಯೂಸ್ ಮಾಡಿದ್ರಿ. ಹಾಂ, ಕಬ್ಬಿಗೂ ಕಟಾವ್ ಆಗೈತಿ.
ಹಾಂ, ಕಟಾವ್.
ಕಬ್ಬಿನೂ ಎಲ್ಲ ಚಲೋ ಆಗೈತಿ.
ಇಳುವರಿ ಚಲೋ ಐತಿ.
ನಮ್ಮ ಕಂಪ್ನಿ ಬಳಕೆ ಮಾಡಿದ್ರಿ, ಚಲೋ ಅನ್ಸೈತ್ರಿ.
ಚಲೋ.
ಎಲ್ಲ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಸರ್?
ಏ, ಚಲೋ ಮಾಡ್ಬೇಕು ಹೇಳ್ತದೆ.
ಎಲ್ಲ ರೈತರಿಗೆ ಇದು ಮಾರಾಕ ಏನು ಅಡ್ಡಿ ಇಲ್ಲ ರೀ?
ಅಡ್ಡಿ ಎಲ್ಲ ಚಲೋ.
ಹಾಂ, ಮಾಡಿದ್ರಿಂದ ಉತ್ಪನ್ನ ಹೆಚ್ಚಾಗೈತ್ರಿ.
ಆಗ್ತದೆ.
ಭೂಮಿನೂ ತಾಕತ್ ಬಂದೈತ್ರಿ. ಆಯ್ತು, ನಮ್ಮ ಕಂಪ್ನಿ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಧನ್ಯವಾದ. ನಮಸ್ಕಾರ.